ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಮತ್ತೊಂದು ಮಷೀನ್ ವರ್ಕಿನ ವಿಡಿಯೋ ತಂದೇನಿ ರೀ. ಅದು ಮೆನ್ಯುವಲ್ ರ್ಯಾಲ್ಸನ್ ಮಷೀನ್ ವರ್ಕಿನ ಒಳಗೆ ನಾನು ಇದನ್ನು ವರ್ಕ್ ಮಾಡಿದ್ದು ನೋಡ್ರಿ. ನಿಮಗೆ ಗೊತ್ತಿರೋ ಹಂಗೆ ನಮ್ಮ Sanvi fashion tech ಒಳಗೆ ನಿಮ್ಗೆ ರಾಲ್ಸನ್ ಮಷೀನ್ ಒಳಗೆ ಅಂದ್ರೆ ಮೆನ್ಯುವಲ್ ಮಷೀನು, ಆ ಮಷೀನ್ ಒಳಗೆ ಹೆಂಗೆ ನಾವು ವರ್ಕ್ ಮಾಡೋದು ಕಲಿಯೋದು ಅಂತ ಕಂಪ್ಲೀಟ್ ವೀಡಿಯೋಸ್ಗಳನ್ನ ಹಾಕೇನಿ, ಕ್ಲಾಸಸ್ಗಳನ್ನ ಹಾಕೇನಿ. ಯಾರೆಲ್ಲ ನೋಡಿಲ್ಲ ನೋಡ್ರಿ, ಇಂಟ್ರೆಸ್ಟ್ ಕೊಟ್ಟು ನೋಡಾತ್ರಿ ನೀವು ಮತ್ತೆ ಕಮೆಂಟ್ ಮಾಡಾತ್ರಿ ಅಂದ್ರೆ ನಾನು ನೆಕ್ಸ್ಟ್ ವೀಡಿಯೋಸ್ಗಳನ್ನ ಹಾಕ್ಕೊತ ಹೋಗ್ತೀನಿ. ಈಗ ನೋಡ್ರಿ, ನಾನು ನಿಮ್ಗೆ ಇದು ಈ ಒಂದು ವಿಡಿಯೋ ಐತಲ್ರಿ, ನಿಮಗೊಂದು ಮೋಟಿವೇಶನ್ ವಿಡಿಯೋ ಅಂತ ನಾನು ಅನ್ಕೋರಿ. ಏನು ವರ್ಕ್ ಮಾಡತ್ತೇನಲ್ರಿ ಬ್ಲೌಸ್ನ, ಆ ಬ್ಲೌಸ್ ವರ್ಕ್ ಮಾಡೋದು ನಾನು ನೋಡ್ಕೋರಿ, ಹೆಂಗೆ ನಾನು ವರ್ಕ್ ಮಾಡ್ತೀನಿ ಅಂತ ಹೇಳಂದ ನೋಡ್ರಿ. ಹಂಗೆ ನಿಮಗೊಂದು ನಾನು ನಿಮ್ಗೆ ಸಜೆಷನ್ ಕೊಡಾತೇನೆ ನೋಡ್ರಿ. ಯಾರಿಗಂದ್ರೆ ನೀವು ಫಸ್ಟ್ ಫಸ್ಟ್ ಕಲಿತಿರ್ತೀರಲ್ಲ, ಬಿಗಿನರ್ಸು ಟೇಲರಿಂಗ್ ಕೆಲಸ ಕಲಿತಿರ್ತೀರಿ, ಅವ್ರಿಗೊಂದು ಸಜೆಷನ್ ಕೊಡಾತೀನಿ. ಏನಂದ್ರೆ ನೀವೇನು ಮಾಡಿರಿ, ನೀವು ಕಲಿತಿರ್ತೀರಲ್ಲ ಟೇಲರ್ ಆದವರು ಅಥವಾ ಟೇಲರಿಂಗ್ ಇವಾಗ ಕಲಿತಿರ್ತೀರಿ, ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡ್ಕೊತ ಹೋಗಬೇಕು. ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ನಮಗೇನಾಗ್ತೈತ್ರಿ, ಆ ಒಂದು ಕೆಲಸ ಪರ್ಫೆಕ್ಟ್ ಬರ್ತೈತೆ ನೋಡ್ರಿ. ಪ್ಲಸ್ ಅದ್ರ ಜೊತೆ ಇದು ಒಂದೇ ಕೆಲಸ ಅಲ್ದನ ಇನ್ನೂ ಅದ್ರ ಜೊತೆ ಈ ಥರ ವರ್ಕ್ ಮಾಡೋದು, ಆರಿ ವರ್ಕ್ ಮಾಡೋದು ಅಥವಾ ಮಷಿನ್ ವರ್ಕಿನ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರಿ ಅಂದ್ರೆ ಆ ಒಂದು ಟೇಲರಿಂಗ್ ಕೆಲಸದಾಗ ಅರ್ನಿಂಗ್ ಅನ್ನೋದು ಜಾಸ್ತಿ ಮಾಡ್ಬೋದು ನೋಡ್ರಿ. ಅದನ್ನು ನಾನು ನಿಮ್ಗೆ ಹಗಲೆಲ್ಲ ಹೇಳ್ತಿರ್ತೇನೆ ರೀ. ನಾನು ನಿಮ್ಗೆ ವಿತ್ ನೀವೇನು ಮಾಡ್ಬೇಕಂದ್ರೆ ಪರ್ಫೆಕ್ಟಾಗಿ ನೀವು ಹೊಲಿಯೋದನ್ನ ಕಲಿಬೇಕು ನೋಡ್ರಿ. ಪರ್ಫೆಕ್ಟ್ ಫಿಟ್ಟಿಂಗು ಫಿನಿಶಿಂಗು ಬಂದುಬಿಡ್ತಂದ್ರಿ ನಿಮ್ದು ಯಾವ ಒಂದು ಶಾಪನೂ ಬ್ಯಾಡ್ರಿ. ನೀವು ಮನೆಯೊಳಗೆ ಹೊಲ್ಯಾತ್ರ ಅಂದ್ರೂ ಅಲ್ಲೇ ತೊಗೊಂಬಂದು ನಿಮ್ಗೆ ಕಸ್ಟಮರ್ ಬ್ಲೌಸ್ಗಳನ್ನ ಕೊಡ್ತಾರೆ, ಡ್ರೆಸ್ಸಸ್ಗಳನ್ನ ಕೊಡ್ತಾರೆ ರೀ ಹೊಲ್ಯಾಕ. ಅದಕ್ಕೆ ನಿಮ್ಗೆ ಹೇಳಾತಿದ್ದು ಪರ್ಫೆಕ್ಟ್ ಫಿಟ್ಟಿಂಗು ಫಿನಿಶಿಂಗು ಕಲಿಯೋದ್ರ ಜೊತೆ ನೀವು ಅಪ್ಡೇಟ್ ಹಾಕ್ಕೊತ ಇರ್ಬೇಕು ರೀ. ಮಷಿನ್ ವರ್ಕು, ಆರಿ ವರ್ಕು ಈ ಥರ ಎಲ್ಲನೂ ನೀವು ಕಲಿತಿರಬೇಕು. ಇದು ಒಂದು ಸಜೆಷನ್ ನಾನು ನಿಮ್ಗೆ ಫಸ್ಟ್ ಫಸ್ಟ್ ಬಿಗಿನರ್ಸು ಕಲಿಯೋರಿಗೆ ಹೇಳಾತೀನಿ. ಬರೀ ಅದೊಂದು ಕಲಿಯೋದು ಅಷ್ಟೇ ಅಲ್ದ ಎಲ್ಲ ಕಡೆನೂ ಕಾನ್ಸಂಟ್ರೇಟ್ ಮಾಡಿರಿ. ಈಗ ನೋಡಿರಿ, ನಾನು ಇವಾಗ ಮಷಿನ್ ವರ್ಕ್ ಕಲಿಬೇಕಂದ್ರೆ ಏನಾಗ್ತೈತ್ರಿ, ಒಂದು 15,000ದ ಮಷಿನಾರು ತೊಗೋಬೇಕಾಕೈತ್ರಿ. ರಾಲ್ಸನ್ ಮಷೀನು ಮಿನಿಮಮ್ ನಮ್ಗೆ 17,000 ಹೇಳ್ತಾರೆ, ನಾವು 15,000 ನಾವು ಬಾರ್ಗೇನಿಂಗ್ ಮಾಡಿ ತೊಗೋಬೋದ. ಅದು ತೊಗೊಳೋದು ಒಂದು ಸ್ವಲ್ಪ ಮೊದಲು ಮೊದಲು ಇನ್ವೆಸ್ಟ್ಮೆಂಟ್ ಮಾಡೋದು ಪ್ರಾಬ್ಲಮ್ ಆಗ್ತೈತಿ. ಅಂದ್ರೆ ನಾವು ಬೇಕಾಗಿಲ್ಲ ನಮ್ಗೆ ಆರಿ ವರ್ಕ್ ಭಾಳ ಟ್ರೆಂಡಿ ಐತಲ್ರಿ ಈಗ. ಆರಿ ವರ್ಕ್ ಕಲೀರಿ, ಆರಿ ವರ್ಕ್ is a best ರೀ. ನಮ್ಗೆ ಟೇಲರಿಂಗ್ ಮಾಡೋದ್ರ ಜೊತೆ ಆರಿ ವರ್ಕ್ನು ಸಣ್ಣ ಪುಟ್ಟ ಆರಿ ವರ್ಕ್ ಡಿಸೈನ್ಸ್ಗಳನ್ನ ಮಾಡಿಕೊಟ್ರೆ ಅಂದ್ರೆ ಅಷ್ಟೊಂದು ಸ್ವಲ್ಪ ಅರ್ನಿಂಗ್ ಜಾಸ್ತಿ ಆಗ್ತೈತಿ. ಅದಕ್ಕೆ ಆರಿ ವರ್ಕ್ನು ಕಲಿಬೇಕು. ನಾನು ನಮ್ಮ Sanvi fashion tech ಒಳಗೆ ನಾನು ಟೇಲರಿಂಗ್ ಮಾಡ್ತೀನಿ ರೀ, ಆರಿ ವರ್ಕ್ ಮಾಡ್ತೀನಿ, ಮಷಿನ್ ವರ್ಕ್ ಮಾಡ್ತೀನಿ. ಕಂಪ್ಲೀಟಾಗಿ ಅಪ್ಡೇಟ್ ಎಲ್ಲ ಡಿಸೈನ್ಸ್ಗಳನ್ನು ಮಾಡಿ ಮಾಡಿ ಕೊಡ್ತಿರ್ತೇನೆ ಕಸ್ಟಮರಿಗೆ. ನಾನು ನಿಮಗೆ ಏನು ಹೇಳೋದಂದ್ರೆ, ಒಮ್ಮೆಲೆ ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡ್ರಿ ಈ ಒಂದು ಕೆಲಸದಾಗ. ಜಾಸ್ತಿ ಒಮ್ಮೆ ಲಕ್ಷಗಟ್ಟಲೆ ದುಡ್ಡು ಹಾಕೋದು, ನಾವು ಅಡ್ವಾನ್ಸ್ ಕೊಟ್ಟು ಶಾಪ್ ಹಿಡಿಯೋದು, ಆಮೇಲೆ ಅವತ್ತು ತಿಂಗಳ ತಿಂಗಳ ಬಾಡಿಗೆ ಕಟ್ಟೋದು, ಆಮೇಲೆ ನಮಗೆ ಕಸ್ಟಮರ್ ಬರಲಿಲ್ಲ, ಹೊಲ್ಯಾಕ ನಮಗೆ ಕಸ್ಟಮರ್ ಕೊಡಲಿಲ್ಲ ಅಂತಂದ್ರೆ ನಮ್ಗೆ ಆ ದುಡ್ಡು ಮೈ ಮ್ಯಾಗ ಬರೋದು. ಈ ಥರ ಕಷ್ಟ ಯಾಕ್ರಿ? ನಾವು ಯಾವತ್ತೂ ಸ್ಟೆಪ್ ಬೈ ಸ್ಟೆಪ್ಪು ನಾವು ಕಾಲಿಟ್ಕೊತ ಹೋಗಬೇಕು. ಅದ್ರೊಳಗೂ ನಾವು ಮನೆ ಒಳಗೆ ಕೆಲಸ ಮಾಡ್ತಿರ್ತೀವಲ್ರಿ ಗೃಹಿಣಿಯರು, ನಾವೇನು ಮಾಡಬೇಕು, ಒಮ್ಮೆ ಜಾಸ್ತಿ ಅಮೌಂಟ್ ಹಾಕಿ ಒಮ್ಮೆಲೆ ನಾವು ಇದು ಮಾಡಬಾರ್ದು. ಆಮೇಲೆ ಸ್ವಲ್ಪ ಗೊತ್ತಿರೋ ಹಂಗೆ ಏನಾಗ್ತೈತೆ ಅಂದ್ರೆ, ಅಯ್ಯೋ ಹೆಂಗಿದ್ದಳು ಮನೆಯೊಳಗೆ ಒಮ್ಮೆ ಕೆಲಸ ಮಾಡೋರು ಅಂಗಡಿ ಹಾಕಿದ್ಲು ನೋಡಂತ ಈ ಥರ ಕಣ್ಣು ದೃಷ್ಟಿ ಆಗೋ ಅಂಥ ಸಂಭವನೂ ಇರ್ತೈತ್ರಿ. ನನಗಂತೂ ಇದು ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟೈತಿ. ನಾವು ಸ್ಟೆಪ್ ಬೈ ಸ್ಟೆಪ್ ಮನೆಯೊಳಗನ ಕೆಲಸ ಮಾಡ್ಕೊತ ಹೋಗ್ಬೇಕು. ಮಾಡ್ಕೊತ ಹೋದಂಗೆ ನಮ್ಗೆ ಅವಾಗನ ನಮ್ಗೆ ಏನಾಗ್ತೈತಿ ಅಂದ್ರೆ ಕಸ್ಟಮರ್ ಬರ್ಕೊಂತ ಹೋಗ್ತಾರೆ. ನಮ್ದು ಕೆಲಸ ಹೆಂಗಿರ್ತೈತಿ ನೋಡ್ತಾರವ್ರು. ನಮ್ಮ ಕೆಲಸ ಪರ್ಫೆಕ್ಟ್ ಆಗಿತ್ತಂದ್ರೆ ಕಸ್ಟಮರ್ ಬರಾಕಂತ್ರೂ ಇದನ್ನೇ ಇಲ್ರಿ, ನಮ್ಗೆ ಖಾಲಿನೇ ಇರೋದಿಲ್ಲ. ನಾವು ಸೀಸನ್ ಇದ್ದಾಗಂತ್ರೂ ಪುರ್ಸೊತ್ತಿರೋದಿಲ್ಲ, ಮನೆ ಕೆಲಸನೂ ಮಾಡ್ಕೋಬೇಕು, ಈ ಕಡೆ ಹೊಲಿಬೇಕು. ಈ ಥರ ನಮ್ಗೆ ಕಸ್ಟಮರ್ ಬರ್ಕೊಂತ ಹೋಗ್ತಿರ್ತಾರೆ. ಜಾಸ್ತಿ ಜಾಸ್ತಿ ಕಸ್ಟಮರ್ ಬರ್ತಾರೆ, ಒಬ್ಬರಿಂದ ಒಬ್ರಿಗೆ ಹೇಳಿ ಅವರು ಕರ್ಕೊಂಬರ್ತಾರೆ. ಹೀಗೆಲ್ಲ ಆಗ್ತೈತಿ. ಟೇಲರಿಂಗ್ ಕೆಲಸ ಭಾಳ ಬೆಸ್ಟ್ ಐತಿ. ಅರ್ನಿಂಗ್ ಮಾಡಕ್ಕಂತೂ ಹೆಣ್ಮಕ್ಳಿಗೆ ಭಾಳ ಬೆಸ್ಟ್ ಕೆಲಸ ಐತಿ ಇದು. ಅದಕ್ಕೆ ನಾವೇನು ಮಾಡಬೇಕು, ಒಮ್ಮೆಲೆ ದುಡ್ಡು ಹಾಕಿ ಶಾಪ್ ಹಾಕಬಾರ್ದು, ಮನೆ ಒಳಗನೆ ಕೆಲಸ ಮಾಡಬೇಕು. ಮನೆ ಒಳಗೆ ನಮ್ಗೆ ಎಷ್ಟು ಬೇಕು ಒಂದು 3-4 ಮಷಿನ್ಸ್ ಇಟ್ಕೊಂಡು ನಾವು ಕೆಲಸ ಮಾಡ್ಕೊತ ಹೋಗಬೇಕು. ಒಂದು ಹೊಲಿಲಿಕ್ಕಂತ ಮಷೀನು, ಒಂದು ಪಿಕೋ ಮಷೀನು, ಆಮೇಲೆ ನಾವು ಏನಾದರೂ ವರ್ಕ್ ಮಾಡ್ತೀವಂದ್ರೆ ರಾಲ್ಸನ್ ಮಷಿನ್ ಒಂದು ತೊಗೋಬೋದು. ಈ ಥರ ಮಷಿನ್ ವರ್ಕ್ ಕಲಿತೀವಿ ಅಂದ್ರೆ ಈ ಥರ ನಾವು ಮಷಿನ್ಸ್ಗಳನ್ನ ಇಟ್ಕೊಂಡು ಎಷ್ಟು ಬೇಕಷ್ಟು ಇಟ್ಕೊಂಡು ನಾವು ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ನಾನು ಹಿಂಗೆ ಮಾಡಿದ್ರಿ ಇಷ್ಟು ವರ್ಷ ಆದ್ರೂ 10-12 ವರ್ಷ ಆದ್ರೂ ನಾನು ಇನ್ನೂ ಮಟ್ಟ ಆದರೂ ಮನೆ ಒಳಗನ ಕೆಲಸ ಮಾಡಾತೀನಿ. ಯಾಕಂದ್ರೆ ನಮ್ಮ ಮನೆ ಅನ್ನೋದು ಮೇನ್ ರೋಡ್ದಾಗ ಐತ್ರಿ, ಎಲ್ಲರಿಗೂ ಗೊತ್ತಾಗ್ತೈತಿ ನಾ ಹೊಲಿತೇನಂತ. ಆಮೇಲೆ ನಾ ಎಲ್ಲಿದ್ರು ತೊಗೊಂಬಂದು ನನಗೆ ಹೊಲ್ಯಾಕೆ ತಂದು ಕೊಡ್ತಾರೆ. ನೀವು ಎಲ್ಲದಿರಿ ಹೇಳಕ್ಕ ಅಲ್ಲೇ ತೊಗೊಂಬಂದು ಕೊಡ್ತೀನಿ, ನೀವು ಹೊಲದ್ ಕೊಡ್ರಿ ಅಷ್ಟೇ ನಮಗೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇನ್ನು ಮಟ್ಟ ಆದರೂ ಏನು ಶಾಪ್ ಹಾಕಿಲ್ಲ. ಶಾಪ್ ಹಾಕಲಿಲ್ಲ ಅಂದರೂ ಇಷ್ಟೊಂದು ಕಸ್ಟಮರ್ ಅದಾವು. ನನಗೆ ಅನಿಸ್ತಿರ್ತೈತಿ ಶಾಪ್ ಹಾಕಿಬಿಟ್ರೆ ನನಗೇನು ಖಾಲಿನೇ ಇರೋದಿಲ್ಲ ನಾನು ಅಂತ ಅನಿಸ್ತಿರ್ತೈತಿ. ಹಂಗೆ ಅದಕ್ಕೆ ಶಾಪ್ ಹಾಕಿದ್ರಷ್ಟೇ ಕಸ್ಟಮರ್ ಬರ್ತಾರಂತ ಅಲ್ಲಲ್ರಿ. ನಾವು ಶಾಪ್ ಹಾಕಲಿಲ್ಲ ಅಂದರೂ ಮನೆ ಒಳಗೂ ಕಸ್ಟಮರ್ ಬರ್ತಾರೆ. ಅವರು ಏನು ನೋಡ್ತಾರಂದ್ರೆ ಪರ್ಫೆಕ್ಟ್ ಫಿಟ್ಟಿಂಗು ಫಿನಿಶಿಂಗು ನೋಡ್ತಾರೆ. ಆಮೇಲೆ ಅವ್ರು ಅಪ್ಡೇಟ್ ಅದಾರ ಇಲ್ಲೋ, ನಾವು ಹೇಳ್ದಂಥ ಡಿಸೈನ್ ಮಾಡಿಕೊಡ್ತಾರ ಇಲ್ಲೋ, ಎಲ್ಲ ಥರ ಡಿಸೈನ್ಸ್ ಮಾಡ್ತಾರೆ ಇಲ್ಲೋ ಟೇಲರು. ಆಮೇಲೆ ಮಷಿನ್ ವರ್ಕು, ಆರಿ ವರ್ಕು, ಪಿಕೋ ಫಾಲು ಎಲ್ಲ ಒಂದೇ ಕಡೆ ನಾವು ಹೋದ್ರೆ, ಆಮೇಲೆ ಸಾರಿ ಕುಚ್ಚು ಕಟ್ಟೋದು ಎಲ್ಲನೂ ಒಂದೇ ಕಡೆ ಸಿಗ್ತೈತೆ ಇಲ್ಲೋ ಅಂಥೇಳಂದು ಆ ಒಂದು ಕಸ್ಟಮರ್ ನೋಡ್ತಾರೆ. ನಮ್ಮ ಕಡೆ ಅವರು ಒಂದು ಒಂದು ಬ್ಲೌಸು ಸಾರಿ ತೊಗೊಂಬಂದು ಕೊಟ್ರಂದ್ರೆ ಕಂಪ್ಲೀಟ್ ಅದು ಎಲ್ಲ ನಾವು ಔಟ್ಫಿಟ್ ರೆಡಿ ಮಾಡಿ ಅವ್ರಿಗೆ ಕೊಡಬೇಕು. ನಾವು ಸಜೆಷನ್ ಕೊಡಬೇಕು, ನಮಗೂ ಐಡಿಯಾಸ್ಗಳು ಇರಬೇಕು, ಅವ್ರಿಗೆ ಡ್ರಾ ಮಾಡಿ ತೋರಿಸ್ಬೇಕು, ಹಿಂಗೆ ಹೊಲಿಬೇಕೇನೋ ಅಂತೇಳಿ. ಈ ಥರ ನಾವೆಲ್ಲ ಅವರಿಗೆ ಸಜೆಷನ್ ಕೊಡ್ಕೊತ ಹೋದ್ವಿ. ಅವ್ರಿಗೆ ಇಷ್ಟ ಆಯ್ತು ನಮ್ಮ ಜೋಡಿ ಮಾತಾಡೋದಂದ್ರೆ ಅವ್ರು ನೆಕ್ಸ್ಟ್ ಟೈಮ್ ನಮ್ಮ ಕಡೆನೇ ಬರ್ತಾರೆ, ಹೊಲಿಲಿಕ್ಕೆ ಹಾಕ್ಲಿಕ್ಕೆ ನಮ್ಮ ಕಡೆನೇ ಬರ್ತಾರೆ ನೋಡಿರಿ. ಅದು ನಮ್ಗೆ ಶಾಪರ್ ಆಗಲ್ರಿ, ಮನೆ ಒಳಗರ ಆಗಲಿ, ನಾವು ಅವ್ರ ಜೋಡಿ ಚಂದಾಗಿ ಮಾತಾಡಿ ನಾವು ಕಸ್ಟಮರ್ನ ಮೇಂಟೈನ್ ಮಾಡ್ಬೇಕು ನೋಡಿರಿ. ಈ ಒಂದು ಮೋಟಿವೇಶನ್ ವಿಡಿಯೋ ನಿಮ್ಗೆ ಫಸ್ಟ್ ಫಸ್ಟ್ ಬಿಗಿನರ್ಸಿಗೆ ಗೊತ್ತಾಗಲಿ ಅಂತ ಹೇಳಾತೀನಿ. ಮನೆ ಒಳಗನ ಮೊದಲು ಮಷಿನ್ ತೊಗೊಂಡು ಹೊಲಿಯೋದನ್ನ ಕಲೀರಿ. ಈ ಒಂದು ವಿಡಿಯೋ ಇಷ್ಟ ಆಗೈತಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ಇನ್ನು ಮುಂದೆ ನೆಕ್ಸ್ಟ್ ಇಂಪಾರ್ಟೆಂಟ್ ವಿಡಿಯೋಸ್ಗಳು ಬರ್ತಾವೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್, ಎಲ್ಲ ಶೇರ್ ಮಾಡಿರಿ ಹೆಚ್ಚು ಹೆಚ್ಚು ಹೆಣ್ಮಕ್ಳಿಗೆ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.